Porter ಮಾತ್ರ ಇವತ್ತು ಸಿಕ್ಕಾಪಟ್ಟೆ ಆರ್ಡ್ರುಗಳು ಬರ್ತಾ ಇದೆ. ಯಾಕಂದರೆ ಮಳೆ ಅಲ್ವಾ, ಯಾರೂ ಎತ್ಕೊಳ್ತಾ ಇದ್ದಾರೆ ರೈಡರ್ಸು. ನೋಡಿ ಇಲ್ಲಿ ಎಷ್ಟೊಂದು ಜನ ಎತ್ಕೊಳ್ತಾನೆ ಇಲ್ಲ, ಬರ್ತಾನೆ ಇದೆ ಆರ್ಡ್ರು. ಲಾಂಗ್ ರೈಡ್ ಆರ್ಡ್ರುಗಳೆಲ್ಲ ಬರ್ತಾ ಇದೆ. ನಾವು ಓಲಾ ಬಗ್ಗೆ ವೀಡಿಯೋ ಮಾಡಿದಾಗೆಲ್ಲ ಎಷ್ಟು ರೇಂಜ್ ಕೊಡುತ್ತೆ, ಎಷ್ಟು ರೇಂಜ್ ಕೊಡುತ್ತೆ ಅಂತ ಕೇಳ್ತಾಯಿದ್ರು. ರೇಂಜ್ ಎಷ್ಟು ಕೊಡುತ್ತೆ ಅಂತ ಇಲ್ಲೇ ತೋರಿಸ್ಬಿಡ್ತೀನಿ. ಇವತ್ತು ತೊಂಬತ್ತು ಪರ್ಸೆಂಟ್ ಚಾರ್ಜಿಂಗಲ್ಲಿ ನಾನು ಗಾಡಿನ ತಗೊಂಡೋಗಿದ್ದೆ. ಎಲ್ಲಿಗೆ ಕೆಲಸಕ್ಕೆ ತೊಂಬತ್ತು ಪರ್ಸೆಂಟ್ ಇದ್ದಾಗ. ಇವಾಗ ಎಷ್ಟು ಓಡಿಸಿದ್ದೆ ಅಂದರೆ ನೋಡಿ, ಎಪ್ಪತ್ತೆಂಟೂವರೆ ಕಿಲೋಮೀಟ್ರ್ ಓಡಿಸಿದ್ದೀನಿ. ಕೆಲವೊಬ್ಬರು ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಲಾಸ್ಟ್ ವಿಡಿಯೋದಲ್ಲಿ, ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಕೊಡೋರು, ಬೈಕ್ ಟ್ಯಾಕ್ಸಿ ಕೋರ್ಟಲ್ಲಿ ಏನಾಯಿತು ಅಂತ. ಅಪ್ಡೇಟ್ ಏನು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ತುಂಬ ಮಳೆ, ಒಂದೇ ಒಂದು ಆರ್ಡ್ರ್ ಮಾಡಿದೆ. ಇವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಳೇಲಿ ಆರ್ಡ್ರು ಮಾಡಿದ್ದೆ, ಆದರೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಿಗೆ ಮೈಸೂರು ರೋಡ್ ಡ್ರಾಪ್ ಇತ್ತು. ಎಷ್ಟು ಅಂದರೆ ಅದು ಇವಾಗ ಒಂದು ಆರ್ಡ್ರ್ ಬರ್ತಾಯಿದೆ, ಆದರೆ ಆರ್ಡ್ರು ಎತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಯಾಕಂದರೆ ನೈನ್ಟೀನ್ ಪರ್ಸೆಂಟ್ ಇದೆ ಚಾರ್ಜ್ ಗುರು, ಮಾಡೋಕ್ಕಾಗ್ತಾಯಿಲ್ಲ. ಫುಲ್ಲು ಗಾಡಿದು ಪರ್ಸೆಂಟೇಜ್ ಕಮ್ಮಿ ಆಗೋಗಿದೆ. ಇವತ್ತು ತುಂಬ ಕಡೆ ಓಡಾಡಿದೆ, ಯಲಹಂಕ ಆ ಕಡೆ ಎಲ್ಲ ಹೋಗಿದ್ದೆ ನಮ್ಮ ಆಫೀಸ್ ಕೆಲಸದ ಮೇಲೆ. ಇವತ್ತಿನ ಅರ್ನಿಂಗ್ಸ್ ಬಂದು ತೊಂಬತ್ತೆರಡು ರೂಪಾಯಿ ಎಂಬತ್ತಾರು ಪೈಸೆ ಆಗಿದೆ. ಒಂದೇ ಒಂದು ಚಿಕ್ಕ ಆರ್ಡ್ರ್ ಸಿಕ್ತು ನೋಡಿ. ಇಲ್ಲಿ ಮೈಸೂರು ರೋಡ್ ಕಡೆ ಬಂದಮೇಲೆ ಆರ್ಡ್ರುಗಳು ಬರ್ತಾ ಇದೆ ರೆಗ್ಯುಲರ್ ಆಗಿ. ಯಾಕಂದರೆ ಮಳೆಯಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆರ್ಡ್ರುಗಳು ಬರುತ್ತೆ. ಅದಕ್ಕೆ ಏನು ಆರ್ಡ್ರ್ ಎತ್ಕೊಂಡ್ರು ಏನು ಪ್ರಯೋಜನ ಇಲ್ಲ. ಯಾಕಂದರೆ ಇನ್ನು ಹತ್ತೊಂಬತ್ತು ಪರ್ಸೆಂಟ್ ಬ್ಯಾಟ್ರಿ ಇರೋವಾಗ ಗಾಡಿ ಮುಂದಕ್ಕೆ ಮೂವ್ ಆಗಲ್ಲ ಗುರು. ಇನ್ನೊಂದು ಹದಿನೈದು ಪರ್ಸೆಂಟ್ ಬರ್ತಾ ಗಾಡಿ ಆಫ್ ಆಗೋಗುತ್ತೆ ಆಟೋಮೆಟಿಕ್ಕು. ಅದಕ್ಕೆ ಮಾಡೋಕ್ಕಾಗಲ್ಲ. ಮತ್ತು ಕೆಲವೊಬ್ಬರು ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಲಾಸ್ಟ್ ವಿಡಿಯೋದಲ್ಲಿ, ಬೈಕ್ ಟ್ಯಾಕ್ಸಿ ಅಪ್ಡೇಟ್ ಕೊಡೋರು, ಬೈಕ್ ಟ್ಯಾಕ್ಸಿ ಕೋರ್ಟಲ್ಲಿ ಏನಾಯಿತು ಅಂತ. ಅಪ್ಡೇಟ್ ಏನು ಬಂದೇ ಇಲ್ಲ, ಅದಕ್ಕೆ ಏನು ಕೊಡೋಣ ಅಂತಲೂ ಗೊತ್ತಾಗಿಲ್ಲ. ಅದಕ್ಕೇನು ಏನು ವೀಡಿಯೋ ಮಾಡಿಲ್ಲ. ಅದಕ್ಕೋಸ್ಕರ ಏನಾದರೂ ವಾದ ವಿವಾದಗಳು ನಡೆದಿದ್ರೆ ನಾನು ವೀಡಿಯೋದಲ್ಲಿ ತಿಳಿಸ್ತಾ ಇದ್ದೆ. ಇವಾಗ ಏನಪ್ಪ ಬೈಕ್ ಟ್ಯಾಕ್ಸಿ ಅಪ್ಡೇಟು ಹನ್ನೊಂದನೇ ತಾರೀಕು ಬಂತು ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೆ ನಿಮಗೆ. ಆದರೆ ಹನ್ನೊಂದನೇ ತಾರೀಕು ಯಾವುದೇ ಥರ ಅಪ್ಡೇಟ್ಗಳು ಬಂದಿಲ್ಲ. ಮತ್ತು ಪೋಸ್ಟ್ಪೋನ್ ಆಗಿದೆ ಅಂತೆ ಡೇಟು ಇಪ್ಪತ್ತನೇ ತಾರೀಕಿಗೆ. ಇಪ್ಪತ್ತನೇ ತಾರೀಕು ನೋಡೋಣ ಏನು ವಾದ ವಿವಾದಗಳು ನಡೀತಾ, ಬೈಕ್ ಟ್ಯಾಕ್ಸಿ ಯಾವಾಗ ಬರುತ್ತೆ, ಯಾವಾಗ ಬೈಕ್ ಟ್ಯಾಕ್ಸಿ ಪರ ವಕೀಲರು ಏನಂತ ಮಾತಾಡ್ತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ನಿಮಗೆ. ಆದರೆ ಈ ಹನ್ನೊಂದನೇ ತಾರೀಕು ಯಾವುದೇ ಥರ ಆಗಸ್ಟಲ್ಲಿ ವಾದ ವಿವಾದಗಳು ನಡೆದಿಲ್ಲ ಅಂತ ಅಪ್ಡೇಟ್ ಸಿಗ್ತಾಯಿದೆ ನನಗೆ. ನಾನು ಸರ್ಚ್ ಮಾಡಿದೆ, ಎರಡು ಮೂರು ದಿವಸದಿಂದ ಸರ್ಚ್ ಮಾಡ್ತಾಯಿದ್ದೀನಿ, ಎಲ್ಲಾದರೂ ಅಪ್ಡೇಟ್ ಮಾಡಿದಾರಾ ಏನು ಅಂತ. ಯಾವುದೇ ಥರ ಅಪ್ಡೇ ಅಪ್ಡೇಟ್ಗಳು ಸಿಕ್ಕಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ಪೋರ್ಟರ್ನ ಆನ್ ಮಾಡಿದೆ. ಆನ್ ಮಾಡ್ತಾವಿಂದ ಮಳೆ ಸ್ಟಾರ್ಟ್ ಆಗೋಯ್ತು. ಆ ಮಳೆಯಲ್ಲೇ ಎತ್ಕೊಂಬಂದೆ ರೈನ್ ಕೋಟ್ ಹಾಕ್ಕೊಂಡು. ಅದು ಒಂದು ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ರ್ಯಾಪ್ ಮಾಡಿಕೊಟ್ಟಿದ್ರು ಐಟಮು. ಇಲ್ಲಿ ಡ್ರಾಪ್ ಮಾಡಿದೆ ಮೈಸೂರು ರೋಡಲ್ಲಿ. ಅಷ್ಟರಲ್ಲಿ ಬರುವಷ್ಟರಲ್ಲಿ ಗಾಡಿ ಪರ್ಸೆಂಟೇಜು ಹತ್ತೊಂಬತ್ತು ಪರ್ಸೆಂಟ್ ಇದೆ ನೋಡಿ. ನನಗೆ ಬೆಳಗ್ಗೆಯಿಂದ ಓಡಾಡಿದ್ದೆ ನನಗೆ ಗೊತ್ತಾಗಿಲ್ಲ, ಅಷ್ಟಷ್ಟು ದೂರ ಓಡಾಡಿರೋದು ನನಗೆ ಇವಾಗ ನೋಡ್ತಾ ಇದ್ದೀನಿ ಬ್ಯಾಟ್ರಿ ಪರ್ಸೆಂಟೇಜ್ ಕಮ್ಮಿ ಆಗಿರೋದು. ಇನ್ನೇನು ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೆ. ಅದರಲ್ಲಿ ನಿಮಗೆ ಅಪ್ಡೇಟು ಕೆಲವೊಬ್ರು ಕೇಳ್ತಾ ಇದ್ರಲ್ಲ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ ಕೊಡುವರು ಅಪ್ಡೇಟ್ ಕೊಡುವರು ಅಂತ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ಥರ ಅಪ್ಡೇಟ್ ಸಿಕ್ಕಿಲ್ಲ, ನೋಡೋಣ ಅಪ್ಡೇಟ್ ಸಿಕ್ಕಿದ ಮೇಲೆ ಹೇಳ್ತೀನಿ. ಇದು ಕೋರ್ಟಲ್ಲಿ ವಿಚಾರ ಇರೋದ್ರಿಂದ ಎಷ್ಟು ದಿನ ತಗೊಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ತಿಂಗಳಾರು ತಗೋಬೋದು, ಎರಡು ತಿಂಗಳಾರು ತಗೋಬೋದು, ಅಥವಾ ಒಂದು ಎರಡು ಮೂರು ವರ್ಷನಾರು ತಗೋಬೋದು. ಏನಾದ್ರು ಬೈಕ್ ಟ್ಯಾಕ್ಸಿ ಬರೋಕ್ಕೆ, ರಿಲೀಸ್ ಆಗೋಕ್ಕೆ, ಮತ್ತು ಬೈಕ್ ಟ್ಯಾಕ್ಸಿ ಕಾರ್ಯಾಚರಣೆ ಮಾಡೋಕ್ಕೆ. ನೋಡೋಣ ಯಾವಾಗ ಬರುತ್ತೆ ಅಂತ. ಮತ್ತು ಟ್ರಾಫಿಕ್ ಗುರು ಜಾಸ್ತಿ ಟ್ರಾಫಿಕ್, ಎಲ್ಲ ಕಡೆಯೂ ಟ್ರಾಫಿಕ್ಕು. ಇವಾಗ ಮಳೆ ಒಂದು ಸ್ವಲ್ಪ ಕಮ್ಮಿ ಆಯ್ತಲ್ಲ, ಟ್ರಾಫಿಕ್ಕು ಇವಾಗ ಜಾಸ್ತಿ ಆಗ್ತಾಯಿದೆ. ಪೋರ್ಟರಲ್ಲಿ ಮಾತ್ರ ಇವತ್ತು ಸಿಕ್ಕಾಪಟ್ಟೆ ಆರ್ಡ್ರುಗಳು ಬರ್ತಾಯಿದೆ, ಯಾಕಂದರೆ ಮಳೆ ಅಲ್ವಾ, ಯಾರೂ ಎತ್ಕೊಳ್ತಾ ಇಲ್ಲ ರೈಡರ್ಸು. ನೋಡಿ ಇಲ್ಲಿ ಎಷ್ಟೊಂದು ಜನ ಎತ್ಕೊಳ್ತಾನೆ ಇಲ್ಲ, ಬರ್ತಾನೆ ಇದೆ ಆರ್ಡ್ರು. ಲಾಂಗ್ ರೈಡ್ ಆರ್ಡ್ರುಗಳೆಲ್ಲ ಬರ್ತಾಯಿದೆ. ನನ್ನ ಗಾಡೀಲಿ ಚಾರ್ಜಿಂಗ್ ಇದ್ದರೆ ಎತ್ಕೊಂಡು ಹೋಗ್ಬಿಡ್ತಿದೆ. ಯಾಕಂದರೆ ಎರಡು ಮೂರು ದಿನಗಳಿಂದ ನಾನು ಯಾವುದೇ ಥರ ಪಾರ್ಟ್ ಟೈಮ್ ಮಾಡಿಲ್ಲ, ಪಾರ್ಟ್ ಟೈಮಲ್ಲಿ ಮಾಡೋಕ್ಕಾಗಿಲ್ಲ. ಯಾಕಂದರೆ ನಮ್ಮದು ಆರ್ಡರ್ಸ್ಗಳು ಜಾಸ್ತಿ ಇತ್ತು ನಮ್ಮ ಕಂಪ್ನೀಲಿ, ಕಾಲೇಜ್ಗಳು ಆರ್ಡರ್ಗಳು, ಅಲ್ಲಿಗೆ ಟೀ ಶರ್ಟ್ಸ್ ಎಲ್ಲ ಸಪ್ಲೈ ಮಾಡ್ತೀವಲ್ಲ, ಆ ಆರ್ಡರ್ಗಳಿಗೆ ಮೆಜರ್ಮೆಂಟ್ ತಗೊಳ್ಳೋದಿತ್ತು, ಮತ್ತು ಅವ್ರಿಗೆ ಕೊಟೇಶನ್ ಕೊಡೋದಿತ್ತು. ಅದಕ್ಕೋಸ್ಕರ ನನಗೆ ಯಾವುದೇ ಥರ ಪೋರ್ಟರಲ್ಲಿ ಪಾರ್ಟ್ ಟೈಮ್ ಮಾಡೋಕ್ಕಾಗಿಲ್ಲ ನಾಲ್ಕೈದು ದಿವಸದಿಂದ. ಅದಕ್ಕೋಸ್ಕರ ಇವತ್ತು ವೀಡಿಯೋ ಮಾಡೋಣ ಅಂತ ಆನ್ ಮಾಡಿದ್ರೆ ಮಳೆ ಸ್ಟಾರ್ಟ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗಿ ಚಾರ್ಜ್ಗೆ ಹಾಕ್ಬಿಟ್ಟು ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲಾದರೂ ಒಂದು ಎರಡು ಆರ್ಡ್ರನಾದ್ರು ಮಾಡಬೇಕು. ಯಾಕಂದರೆ ಅರ್ನಿಂಗ್ಸ್ ನಾಲ್ಕು ದಿನ ನಾಲ್ಕು ದಿನದಿಂದ ಮಾಡಿಲ್ಲ, ಯಾವುದೂ ಖರ್ಚಿಗೂ ದುಡ್ಡಿಲ್ಲ, ಹಂಗಾಗೋಗಿದೆ. ಮಳೆ ಮತ್ತೆ ಬರೋ ಥರ ಇದೆ. ಮಳೆ ಮತ್ತೆ ಬಂದರೆ ಗ್ಯಾರಂಟಿ ಆರ್ಡ್ರುಗಳು ಮಾಡೋಕ್ಕಾಗಲ್ಲ, ರೈನಲ್ಲೆಲ್ಲ ಓಡಾಡೋಕ್ಕಾಗಲ್ಲ. ರೋಡೆಲ್ಲ ಫುಲ್ಲು ಹದ್ಗೆಟ್ಟೋಗಿದೆ ಬೆಂಗಳೂರೆಲ್ಲ, ಎಲ್ಲ ಹಳ್ಳ ಗುಂಡಿಗಳೇ ಕಾಣಿಸೋದೇ ಇಲ್ಲ. ಹಳ್ಳ ಗುಂಡಿಗಳು ಎಲ್ಲಿದೆ ಅಂತ ಎಲ್ಲ ನೀರು ತುಂಬ್ಕೊಬಿಟ್ಟು ಒಂದೇ ರೋಡ್ ಥರನೇ ಕಾಣಿಸುತ್ತೆ. ಮತ್ತು ಕೆಲವು ಒಬ್ಬರು ಕೇಳ್ತಾಯಿದ್ರು ಲಾಸ್ಟು ನಾನು ಓಲಾ ಬಗ್ಗೆ ವೀಡಿಯೋ ಮಾಡಿದಾಗೆಲ್ಲ ಎಷ್ಟು ರೇಂಜ್ ಕೊಡುತ್ತೆ ಎಷ್ಟು ರೇಂಜ್ ಕೊಡುತ್ತೆ ಅಂತ ಕೇಳ್ತಾಯಿದ್ರು. ರೇಂಜ್ ಎಷ್ಟು ಕೊಡುತ್ತೆ ಅಂತ ಇಲ್ಲೇ ತೋರಿಸ್ಬಿಡ್ತೀನಿ. ಇವತ್ತು ತೊಂಬತ್ತು ಪರ್ಸೆಂಟ್ ಚಾರ್ಜಿಂಗಲ್ಲಿ ನಾನು ಗಾಡಿನ ತಗೊಂಡೋಗಿದ್ದೆ ಎಲ್ಲಿಗೆ ಕೆಲಸಕ್ಕೆ, ತೊಂಬತ್ತು ಪರ್ಸೆಂಟ್ ಇದ್ದಾಗ. ಇವಾಗ ಎಷ್ಟು ಓಡಿಸಿದ್ದೆ ಅಂದರೆ ನೋಡಿ, ಎಪ್ಪತ್ತೆಂಟುವರೆ ಕಿಲೋಮೀಟ್ರ್ ಓಡಿಸಿದ್ದೀನಿ ತೊಂಬತ್ತು ಪರ್ಸೆಂಟ್ ಇದ್ದಾಗ. ಇವಾಗ ಕರೆಕ್ಟಾಗಿ ಎಷ್ಟು ಪರ್ಸೆಂಟ್ ಇದೆ, ಟಚ್ ಸ್ಕ್ರೀನ್ ಅಲ್ವಾ, ಮಳೆ ನೀರಿಗೆ ವರ್ಕ್ ಆಗ್ತಾಯಿಲ್ಲ. ಹಾಂ, ಏಯ್ಟೀನ್ ಪರ್ಸೆಂಟ್ ಇದೆ. ನೀವೇ ಲೆಕ್ಕ ಹಾಕೊಳ್ಳಿ, ಇಪ್ಪತ್ತು ಪರ್ಸೆಂಟೇ ಅಂತ ಲೆಕ್ಕ ಹಾಕೊಳ್ಳಿ ಪರ್ಸೆಂಟೇಜ್ ಇರೋದು. ಇನ್ನೂ ಎಪ್ಪತ್ತು ಪರ್ಸೆಂಟಲ್ಲಿ ನಾನು ಓಡಾಡಿರೋದು ಎಂ ಎಪ್ಪತ್ತೆಂಟು ಕಿಲೋಮೀಟ್ರು. ಇಷ್ಟು ರೇಂಜ್ ಕಮ್ಮಿ ಆಗೋಗಿದೆ ಗುರು.
ಆಲ್ಮೋಸ್ಟ್ ಅಲ್ಲೂ ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ಗೆ ನೂರು ಕಿಲೋಮೀಟ್ರ್ ರೇಂಜ್ ಬರ್ತಾಯಿತ್ತು, ಕಮ್ಮಿ ಆಗೋಗಿದೆ. ಇಪ್ಪತ್ತು ಕಿಲೋಮೀಟ್ರ್ ರೇಂಜ್ ಕಮ್ಮಿ ಆಗಿದೆ. ಯಾಕಂದರೆ ಬ್ಯಾಟ್ರಿ ಪರ್ಸೆಂಟೇಜ್ ಕಮ್ಮಿ ಆಗ್ತಾ ಬರ್ತಾಯಿದೆ. ಐದು ಪರ್ಸೆಂಟು ಮೂರು ಪರ್ಸೆಂಟ್ ಹಂಗೆ ಕಮ್ಮಿ ಆಗ್ತಾ ಬರ್ತಾಯಿದೆ. ಇದು ಚೆಕಪ್ ಮಾಡಿಸ್ಬೇಕು ಟೆಕ್ನಿಷಿಯನ್ಸ್ ಹತ್ರ. ಅವರು ತಗೊಬನ್ನಿ ಅಂತ ಹೇಳಿದರು. ಫೋನ್ ಮಾಡಿದೆ, ಸರ್ ಸರ್ವಿಸ್ ಸೆಂಟ್ರಿಗೆ ತಗೊಬನ್ನಿ, ನಾವು ಅಲ್ಲಿ ಚೆಕ್ ಮಾಡಿಬಿಟ್ಟು ಹೇಳ್ತೀವಿ ಬ್ಯಾಟ್ರಿದು ಏನಾಗಿದೆ ಇಶ್ಯೂ ಅಂತ. ಏನಾದರೂ ಸಲ್ಗಿಲ್ ಹೋಗಿದ್ರೆ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರಲ್ಲಿ ಸಲ್ ಬರುತ್ತಲ್ವ, ಸಲ್ಲು ಎರಡು ಮೂರು ಸಲ್ಲು ಏನಾದ್ರು ಹೋಗಿದ್ರೆ ಆ ಥರ ಆಗುತ್ತೆ ಸರ್. ಇಲ್ಲಾಂದರೆ ನಿಮ್ಮದು ಟೈರ್ಗಳೆಲ್ಲ ಸೌದೋಗಿದೆಯಲ್ವ, ಅದರಿಂದನೂ ಆಗಿರುತ್ತೆ, ಟೈರ್ ಚೇಂಜ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಪೋರ್ಟರಲ್ಲಿ ಪಾರ್ಟ್ ಟೈಮು ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ವಿಡಿಯೋ, ಮತ್ತು ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟು, ಮತ್ತು ನನ್ನ ಗಾಡಿದು ಏನು ಮೈಲೇಜ್ ಕೇಳ್ತಾಯಿದ್ರಲ್ಲ ಅವ್ರಿಗೋಸ್ಕರ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಾನು ನಿಮ್ಮ ಪ್ರೀತಿ ರಘು.